ಸ್ವಲ್ಪ ಜಾಗ ಕೊಡ್ರಿ, ಸ್ವಲ್ಪ ಜಾಗ ಕೊಡ್ರಿ ಇಲ್ಲಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಎಲ್ಲ ಪದಾಧಿಕಾರಿಗಳು ಎದ್ದು ನಿಂತು ಶ್ರೀಯುತ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಸಚಿವರಿಗೆ ವೇದಿಕೆ ಮೇಲೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ.
ಬಂದ್ಬಿಡಿ, ಬಂದ್ಬಿಡಿ, ಹಿಂದೆ ಬರ್ರಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರು ಆಗಮಿಸಲಿದ್ದಾರೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಗಣ್ಯಾತಿ ಗಣ್ಯರನ್ನು ಪ್ರೀತಿಯಿಂದ ವೇದಿಕೆ ಮೇಲೆ
ನಾ ಸ್ವಲ್ಪ ಹಿಂದೆ ಹೋದ್ರೆ ಕ್ಲೀನಾಗಿ ತಗೊಂಡ್ಬರ್ಬೋದು.
Okay sir.
ಎಲ್ಲ ಸಾರ್ವಜನಿಕರು ದಯಮಾಡಿ ಕುರ್ಚಿಯಲ್ಲಿ ಆಸೀನರಾಗಿ ಕೋರ್ಕೊಳ್ತಾ ಇದ್ದೇನೆ.
ರಾಷ್ಟ್ರಪಿತ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ವತಿಯಿಂದ ರಾಜ್ಯ
ಖಾದಿ ಗ್ರಾಮೋದ್ಯೋಗ ಮಂಡಳಿ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ.